ಬ್ರಿಟನ್ನ ರಾಯಲ್ ನೇವಿಗೆ ಹಿಂದೂ ವ್ಯಕ್ತಿ, ಸಿಬ್ಬಂದಿಯ ನೈತಿಕ ಬೆಂಬಲ ಹಿಗ್ಗಿಸುವ ಹೊಣೆ. ವಿಜಯ ಕರ್ನಾಟಕ ವೆಬ್ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಮೂರ್ತಿ ಸೊರಬ. ಭಾರತದ ಹಿಂದೂ ವ್ಯಕ್ತಿಯೊಬ್ಬರು ಬ್ರಿಟನ್ನ ರಾಯಲ್ ನೇವಿ ನೌಕಾಪಡೆಗೆ ಸೇರ್ಪಡೆಯಾಗಿದ್ದಾರೆ. ಈ ನೌಕಾಪಡೆಯ ಸಿಬ್ಬಂದಿಗೆ ಆಧ್ಯಾತ್ಮಿಕ, ಧಾರ್ಮಿಕ ಮಾರ್ಗದರ್ಶನವನ್ನ ಕೊಡಲಿದ್ದಾರೆ. ಸಾಮಾನ್ಯವಾಗಿ ಕ್ರೈಸ್ತ ಧರ್ಮದ ವ್ಯಕ್ತಿಯು ಆಯ್ಕೆಯಾಗುವ ಸ್ಥಾನಕ್ಕೆ ಮೊದಲ ಬಾರಿಗೆ ಹಿಮಾಚಲ ಪ್ರದೇಶದ ಹಿಂದೂ ಧರ್ಮದ ವ್ಯಕ್ತಿಯು ನೇಮಕ ಆಗಿರುವುದು ವಿಶೇಷ. ಭಾನು ಅತ್ರಿ ಹೆಸರಿನ ವ್ಯಕ್ತಿಯು ಈಗ ರಾಯಲ್ ನೇವಿಯಲ್ಲಿ ಸ್ಥಾನವನ್ನು ಪಡೆದಿದ್ದಾರೆ. ಸಿಬ್ಬಂದಿಯ ನೈತಿಕ ಬೆಂಬಲ ಹಿಗ್ಗಿಸುವ ಹೊಣೆ ಬ್ರಿಟಿಷ್ ರಾಯಲ್ ನೇವಿ ಜಗತ್ತಿನ ಅತ್ಯಂತ ಹಳೆಯ ಮತ್ತು ಪ್ರತಿಷ್ಠಿತ ನೌಕಾಪಡೆಗಳಲ್ಲಿ ಒಂದು. ಸಾವಿರಾರು ಸೈನಿಕರಿಗೆ ನೆಲೆಯಾಗಿರುವ ಈ ಪಡೆಯಲ್ಲಿ ಇದೀಗ ಭಾರತದ ಪಂಡಿತ್ ಭಾನು ಅತ್ರಿ ಸ್ಥಾನವನ್ನು ಪಡೆದಿದ್ದಾರೆ. ಈ ಮೂಲಕ ಚರಿತ್ರೆಯ ಪುಟಗಳಲ್ಲಿ ಹೊಸ ಅಧ್ಯಾಯವೊಂದು ಸೇರ್ಪಡೆಯಾಗಿದೆ. ಬ್ರಿಟಿಷ್ ರಾಯಲ್ ನೇವಿ ಇತಿಹಾಸದಲ್ಲೇ ಮೊದಲ ಬಾರಿಗೆ ಹಿಮಾಚಲ ಪ್ರದೇಶದ ಪಂಡಿತರೊಬ್ಬರು ಚಾಪ್ಲನ್ ಆಗಿ ನೇಮಕಗೊಂಡಿದ್ದಾರೆ. ಇದು ಕೇವಲ ಹಿಂದೂ ಸಮುದಾಯಕ್ಕೆ ಮಾತ್ರವಲ್ಲ, ರಾಯಲ್ ನೇವಿಯ ಪಾಲಿಗೂ ಮೊದಲ ಬಾರಿಗೆ ಕ್ರೈಸ್ತರಲ್ಲದ ಧರ್ಮಗುರು ನೇಮಕವಾಗಿದೆ. ಹಾಗಾದ್ರೆ ಯಾರಿದು ಭಾನು ಅತ್ರಿ? ನೌಕಾಪಡೆಯಲ್ಲಿ ಅವರ ಪಾತ್ರವೇನು? ಈ ಮಹತ್ವದ ಹುದ್ದೆಗೆ ಅವರು ಆಯ್ಕೆಯಾಗಿದ್ದು ಹೇಗೆ? ಈ ಎಲ್ಲ ವಿವರಗಳು ಈ ವಿಡಿಯೋದಲ್ಲಿದೆ. ಭಾನು ಅತ್ರಿ ಆಯ್ಕೆ ನಡೆದಿದ್ದು ಹೇಗೆ? ನೌಕಾಪಡೆಗೆ ಸೇರೋಕೆ ತರಬೇತಿ ಹೇಗಿತ್ತು? ಮೊದಲಿಗೆ ರಾಯಲ್ ನೇವಿಯಲ್ಲಿ ಚಾಪ್ಲನ್ ಪಾತ್ರವೇನು ಅಂತ ತಿಳಿಯೋಣ. ಚಾಪ್ಲನ್ಗಳು ನೌಕಾಪಡೆಯ ಸೈನಿಕರಿಗೆ ಧಾರ್ಮಿಕ ಮಾರ್ಗದರ್ಶನ, ನೈತಿಕ ಬೆಂಬಲ ಮತ್ತು ಸಲಹೆಯನ್ನ ನೀಡುವ ಗುರುಗಳು. ಹಡಗಿನಲ್ಲಿರಲಿ, ಜಲಾಂತರ್ಗಾಮಿಯಲ್ಲಿ ಇರಲಿ ಅಥವಾ ನೌಕಾನೆಲೆಯಲ್ಲೇ ಇರಲಿ, ಯಾವುದೇ ಧರ್ಮದ ಸೈನಿಕರಿಗೆ ಕಷ್ಟದ ಸಮಯದಲ್ಲಿ ಸಾಂತ್ವನ ಮತ್ತು ಧೈರ್ಯ ತುಂಬುವ ಮಹತ್ವದ ಜವಾಬ್ದಾರಿ ಚಾಪ್ಲನ್ ಮೇಲಿರುತ್ತೆ. 39 ವರ್ಷ ವಯಸ್ಸಿನ ಭಾನು ಅತ್ರಿ ಹಿಮಾಚಲ ಪ್ರದೇಶದ ಸೋಲನ್ ಜಿಲ್ಲೆಯವರು. ಭಾರತದಲ್ಲಿ ಬೆಳೆದು ನಂತರ ಯುನೈಟೆಡ್ ಕಿಂಗ್ಡಮ್ನ ಎಸೆಕ್ಸ್ಗೆ ತೆರಳಿದರು. ಲಂಡನ್ನಲ್ಲಿ ದೇವಾಲಯವನ್ನು ಮುನ್ನಡೆಸಿದ ದಶಕಗಳ ಅನುಭವ ಹೊಂದಿರುವ ಇವರು ಈಗ ರಾಯಲ್ ನೇವಿಯಲ್ಲಿ ಸಿಬ್ಬಂದಿಗೆ ಧರ್ಮದ ಸತ್ಯವನ್ನ ತಿಳಿಸುವ ಪ್ರತಿನಿಧಿಯಾಗಿದ್ದಾರೆ. ಅವರು ಸಾಮಾನ್ಯ ಸಲಹೆಗಾರರಾಗಿರುವುದಿಲ್ಲ. ನೌಕಾಪಡೆಯಲ್ಲಿರುವ ಹಿಂದೂ ಸೈನಿಕರಿಗಾಗಿ ವಿಶೇಷ ಪೂಜೆ ಮತ್ತು ಪ್ರಾರ್ಥನಾ ಸಮಾರಂಭಗಳನ್ನು ಕೂಡ ನಡೆಸಿಕೊಡಲಿದ್ದಾರೆ. ಪ್ರಸ್ತುತ ರಾಯಲ್ ನೇವಿಯಲ್ಲಿ ಸುಮಾರು 40 ಹಿಂದೂಗಳು ಪೂರ್ಣಾವಧಿಯಲ್ಲಿ ಮತ್ತು 30 ಮಂದಿ ಮೆರಿಟೈಮ್ ರಿಸರ್ವ್ನಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅಂದ ಹಾಗೆ ಈ ಹುದ್ದೆಗೇರುವುದು ಅಷ್ಟು ಸುಲಭವಾಗಿರಲಿಲ್ಲ. ಭಾನು ಅತ್ರಿ ಕಠಿಣ ತರಬೇತಿಯನ್ನ ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ದಾರೆ. ಅವರು 6 ವಾರಗಳ ಅಧಿಕಾರ ತರಬೇತಿ, ಸಮುದ್ರದಲ್ಲಿ ಬದುಕುಳಿಯುವ ವ್ಯಾಯಾಮಗಳು ಮತ್ತು HMS iron Duke ಯುದ್ಧ ನೌಕೆಯಲ್ಲಿ 4 ವಾರಗಳ ವಿಶೇಷ ಅನುಭವವನ್ನು ಪಡೆದಿದ್ದಾರೆ. ಬಳಿಕ ಪ್ರತಿಷ್ಠಿತ ಬ್ರಿಟಾನಿಯಾ ರಾಯಲ್ ನೇವಲ್ ಕಾಲೇಜಿನಲ್ಲಿ 29 ವಾರಗಳ ತೀವ್ರ ತರಬೇತಿಯನ್ನು ಪೂರ್ಣಗೊಳಿಸಿದರು. ಇಲ್ಲಿ ನಾಯಕತ್ವ, ನೌಕಾಪಡೆಯ ಇತಿಹಾಸ, ಸಮುದ್ರಯಾನ, ಬದುಕುಳಿಯುವಂತಹ ಕಲೆ ಹಾಗೂ ತಂಡದೊಂದಿಗೆ ಕೆಲಸ ಮಾಡುವ ಬಗ್ಗೆ ಕಲಿತರು. ಈ ತರಬೇತಿಯ ಮುಕ್ತಾಯದ ನಂತರ 148 ಹೊಸ ಅಧಿಕಾರಿಗಳೊಂದಿಗೆ ಭಾನು ಅತ್ರಿ ಕೂಡ ಪದವೀಧರರಾಗಿ ಹೊರಹೊಮ್ಮಿದ್ದಾರೆ. ಈ ಮಹತ್ವದ ಹುದ್ದೆಗೆ ಭಾನು ಅತ್ರಿ ಅವರನ್ನ ಹಿಂದೂ ಕೌನ್ಸಿಲ್ UK ಶಿಫಾರಸನ್ನ ಮಾಡಿತ್ತು. ಹಾಗೆ ಈ ಆಯ್ಕೆಯ ಹಿಂದೆ ಕಠಿಣ ಮಾನದಂಡಗಳು ಕೂಡ ಇದ್ವು.
ದೈಹಿಕ ಮತ್ತು ಮಾನಸಿಕ ಕ್ಷಮತೆ, ಧರ್ಮ ಮತ್ತು ತತ್ವಶಾಸ್ತ್ರದಲ್ಲಿ ತಿಳುವಳಿಕೆ, ಇತರರಿಗೆ ಸಲಹೆ ನೀಡುವ ಮತ್ತು ಮಾರ್ಗದರ್ಶನ ಮಾಡುವಂತಹ ಗುಣ ಹಾಗೂ ಹಿಂದೂ ಧರ್ಮ ಗ್ರಂಥಗಳಲ್ಲಿ ಪದವಿಗೆ ಸಮನಾದ ಶೈಕ್ಷಣಿಕ ಹಿನ್ನೆಲೆ ಹಾಗೂ ನಾಯಕತ್ವ, ಅಂತರ್ಧರ್ಮೀಯ ಸಂಬಂಧಗಳನ್ನು ಬೆಳೆಸುವ ಕಲೆ ಮತ್ತು ಇಂಗ್ಲಿಷ್ನಲ್ಲಿ ನಿರರ್ಗಳವಾಗಿ ಮಾತನಾಡುವ ಕಲೆ ಅಗತ್ಯವಾಗಿದೆ. ಈ ಎಲ್ಲ ಗುಣಗಳನ್ನು ಹೊಂದಿದಂತಹ ಭಾನು ಅತ್ರಿ ಈ ಹುದ್ದೆಗೆ ಅಭ್ಯರ್ಥಿಯಾಗಿ ಆಯ್ಕೆಯಾದರು.
ಹಿಮಾಚಲದ ಸಿಎಂ ಅಭಿನಂದನೆ.
ಹಿಮಾಚಲ ಪ್ರದೇಶದ ಮುಖ್ಯಮಂತ್ರಿ ಸುಖಿಂದರ್ ಸಿಂಗ್ ಸುಖು ಅವರು ಅತ್ರಿಗೆ ಅಭಿನಂದನೆಯನ್ನು ಸಲ್ಲಿಸಿದ್ದಾರೆ. ಇದು ಕೇವಲ ಹಿಮಾಚಲ ರಾಜ್ಯಕ್ಕೆ ಮಾತ್ರವಲ್ಲ, ಇಡೀ ದೇಶಕ್ಕೆ ಹೆಮ್ಮೆಯ ವಿಷಯ ಅಂದಿದ್ದಾರೆ. ಭಾರತದಲ್ಲಿ ಬೆಳೆದ ಹಿಂದೂವಾಗಿ ಇತರ ಧರ್ಮದ ವ್ಯಕ್ತಿಗಳನ್ನು ಪ್ರತಿನಿಧಿಸುವ ಅವಕಾಶ ಸಿಕ್ಕಿರುವುದು ಹಿಂದೂ ಸಮುದಾಯಕ್ಕೆ ಹೆಮ್ಮೆಯ ವಿಷಯ. ಇದು ರಾಯಲ್ ನೇವಿ ಹೊಂದಿರುವಂತಹ ವೈವಿಧ್ಯತೆ, ಎಲ್ಲರನ್ನ ಒಳಗೊಳ್ಳುವಿಕೆ ಮತ್ತು ಆಧ್ಯಾತ್ಮಿಕ ಕಾಳಜಿಗೆ ಸಾಕ್ಷಿಯಾಗಿದೆ ಅಂತ ಭಾನು ಅತ್ರಿ ಹೇಳಿದ್ದಾರೆ. ಈ ನೇಮಕದಿಂದಾಗಿ ಬ್ರಿಟಿಷ್ ಹಿಂದೂ ಯುವಕರು ಸೇನೆಗೆ ಸೇರಲು ಇನ್ನಷ್ಟು ಸ್ಫೂರ್ತಿ ಸಿಗಬಹುದು ಅಂತ ಯುಕೆಯ ಹಿಂದೂ ಕೌನ್ಸಿಲ್ ಅಭಿಪ್ರಾಯವನ್ನು ಪಟ್ಟಿದ್ದಾರೆ. ಭಾನು ಅತ್ರಿಯ ಈ ಸಾಧನೆ ಧರ್ಮ, ದೇಶ ಮತ್ತು ಸಂಸ್ಕೃತಿಯ ಗಡಿಗಳನ್ನು ಮೀರಿ ನಿಲ್ಲುತ್ತೆ. ಭಾರತೀಯರೊಬ್ಬರು ಬ್ರಿಟಿಷ್ ರಾಯಲ್ ನೇವಿಯಲ್ಲಿ ಧರ್ಮಗುರುವಾಗಿ ಆಯ್ಕೆಯಾಗಿರುವುದು ಬದಲಾಗುತ್ತಿರುವ ಜಗತ್ತಿಗೆ ಮತ್ತು ಹೆಚ್ಚುತ್ತಿರುವ ಸಾಂಸ್ಕೃತಿಕ ವೈವಿಧ್ಯತೆಗೆ ಹಿಡಿದ ಕೈಗನ್ನಡಿಯಾಗಿದೆ. ಇದಿಷ್ಟು ಇವತ್ತಿನ ವಿಶೇಷ. ಇದೇ ರೀತಿಯ ಹಲವು ವಿಶ್ಲೇಷಣೆ ಮಾಹಿತಿ ಅಷ್ಟೇ ಅಲ್ಲ, ಮನರಂಜನೆಯ ವಿಡಿಯೋಗಳಿಗಾಗಿ ವಿಜಯ ಕರ್ನಾಟಕ ವೆಬ್ಸೈಟ್, ಫೇಸ್ಬುಕ್ ಹಾಗೂ ಯೂಟ್ಯೂಬ್ ಪೇಜನ್ನು ಫಾಲೋ ಮಾಡಿ. ಧನ್ಯವಾದಗಳು.